ಹೌದು ಕಾಕ. ನಮ್ಮ ಓನೆಗ ಮಸ್ತನ ಪೀಸ, ನಿನ್ನ ನೋಡಿ ಆಗನ ಸುಸ್ತ. ನಮ್ಮ ಓನೆಗ ಮಸ್ತನ ಪೀಸ, ನಿನ್ನ ನೋಡಿ ಆಗನ ಸುಸ್ತ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡೆಗೆ ನನಗ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡೆಗೆ ನನಗ ಬೆನ್ನ ಹತ್ತೈತಿ. ನಿಮ್ಮಣ್ಣ ಏನ ಡಾನ ಕಡಿತಾನಂತ ನನ್ನ, ನಿಮ್ಮಣ್ಣ ಏನ ಡಾನ ಕಡಿತಾನಂತ ನನ್ನ. ಹಗಲು ರಾತ್ರಿ ಎಲ್ಲನ ಗೆಳತಿ ಟ್ಯಾಕ್ಟರ್ ಹೊಡಿತೇನ, ನಿನ್ನ ಗಂಡನ ಮನೆಗೆ ಕೆಲಸ ಸಾಲ ಕೊಡ್ತಾನ. ಹಗಲು ರಾತ್ರಿ ಎಲ್ಲನ ಗೆಳತಿ ಟ್ಯಾಕ್ಟರ್ ಹೊಡಿತೇನ, ನಿನ್ನ ಗಂಡನ ಮನೆಗೆ ಕೆಲಸ ಸಾಲ ಕೊಡ್ತಾನ. ಹೌದು. ನಿಮ್ಮನ್ನ ಊರಾಗ ಸಾಕಾರ, ನಿನ್ನ ಪ್ರೀತಿಗೆ ನಾನಿಲ್ಲಾರ. ಊರೂರ ತಿರುಗೋ ಡ್ರೈವರ, ಎಂತೆಂತ ಹುಡುಗರ ನೋಡುತ್ತಾರೆ. ನೀ ತುತ್ತಿಗೆ ಮಾರಿದ ಪ್ರೀತಿ ಆಗ್ಯಾಲ ಮಾವಗ ಗತಿ. ನೀ ತುತ್ತಿಗೆ ಮಾರಿದ ಪ್ರೀತಿ ಆಗಿದಿ ಗಂಡಗ ಗರತಿ. ಸೌಂಡಿನ ಬಾಡಿಗೆ ನಿನ್ನ ಹೆಣಕ ಬರದಾನ, ಸಮಲ ಕಿತ್ತಿಯಾಗಿ ಮರೆತ ಹೋದೇನ. ದುಡು ದುಡುದ ರೊಕ್ಕ ನಿನ್ನ ಹೆಣಕ ಬರದೇನ, ಸಮಾಲ ಗಿತ್ತಿಯಾಗಿ ಮರೆತ ಹೋದೇನ. ಹೌದು ಹುಡುಗರು. ಆ ಬೀಳ. ಸ್ಟೆಪ್ ಮಾಡ್ತೀರಿ? ಆ ಹೊಟ್ಟೆ.
ಬಾರಿ ಮುಳ್ಳ. ಯಾದಿ ಮ್ಯಾಲೆ ಶಾದಿ ತುಡಿಗಿಲ ಮಾಡರ ಮದುವೆ, ಯಾದಿ ಮ್ಯಾಲೆ ಶಾದಿ ತುಡಿಗಿಲ ಮಾಡರ ಮದುವೆ. ಎಡಗಾಲ ಇಟ್ಟ ಹಾದಿ ವೀರನ ಎದೆಯಾಗ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲೆ. ಎಡಗಾಲ ಇಟ್ಟ ಹಾದಿ ನನ್ನ ಎದೆಯಾಗ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲೆ. Okay, thank you. ಬರ್ಲಿ ಜೋರ ಚಪ್ಪಾಳೆ, ಬರ್ಲಿ ಇನ್ನೊಂದ್ಸರಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದಿರಿ ಆ ಲಕ್ಷ್ಮೀ ದೇವಿ ನಿಮಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ ಕೂತೀರಿ ಆ ಲಕ್ಷ್ಮೀ ದೇವಿ ನಿಮ್ಮ ಲಗುನ
ಏನಾಗುತ್ತೆ?
ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ಕೊಂತ ಅಣ್ಣ.
ಬಟ್ ಹೆಣ್ಮಕ್ಳು ಯಾಕೋ ಏನಾಗಿ ಜೋಶ್ ಇಲ್ಲಣ್ಣ.
ಅವ್ರಿಗೆ ಏನ್ ಕಮ್ಮಿ ಅಣ್ಣ, 2000 ರೂಪಾಯಿ ಐತಿ, ಬಸ್ ಫ್ರೀ ಐತಿ, ಎಲ್ಲ ಆರಾಮ್ ರಾಜ ರೋಷ ಕೊಟ್ಟಾರ. ನಮಗ್ ಕಮ್ಮಿ ಇದ್ದಾರ ನೋಡಲ್ಲ, ಎಲ್ಲಿ ಬೇಕು ಅಲ್ಲೇ ಜೋತ್ ಬಿದ್ದೀವಿ ನಾವು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಆಧಾರ್ ಕಾರ್ಡ್ ಮಂದಿ ಹೌದ್ರಿ ಅವ, ನೀವ್ ಎಷ್ಟು ಜೋರ್ ಚಪ್ಪಾಳೆ ಹೊಡಿತಿರಲ್ಲ, 1 ಲಕ್ಷ ರೂಪಾಯಿ ಐತಿ ಬಂಗಾರ. ನೀವು ಚಪ್ಪಾಳೆ ಹೊಡೆದ್ರೆ ಅಂದ್ರೆ ಕಮಿಟಿಯರ್ ಹೇಳ್ಯಾರ ಎಲ್ಲರಿಗೂ ಒಂದೊಂದು ತೊಲಿ ಬಂಗಾರ ಕೊಡ್ತೀನಿ ಅಂತ ಹೇಳ್ಯಾರ.
ಕಟ್ರೆ ಕೊಡ್ಬೋದು ಇದೇನು ರಾತ್ರಿ ಒಂದು.
ನಿಜವಾಗಿ ನಾ ಕಮಿಟಿ ಅವರಿಗೆ ನಾ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕಂದ್ರ ನಮ್ಮ ಮೇಡಮ್ ಅವ್ರನ್ನ ಅಪ್ಪಟ ಅಭಿಮಾನಿ ನಾವು. ಅವ್ರ ವಿಲನ್ ಕ್ಯಾರೆಕ್ಟರ್ಗೆ ಇವತ್ತು ಅವ್ರನ್ನ ಲೈವ್ ಆಗಿ ಬಂದ ತಕ್ಷಣ ನೋಡಿ ನನಗ ಶಾಕ್ ಆಗೈತೆ ಇವತ್ತು. ನಿಜವಾಗಿ ಮಿರಾಕಲ್ ಇವತ್ತು ನಾನು ಅವ್ರ ನೇರವಾಗಿ ನೋಡಿದ್ದು. ನಿಜವಾಗಿ ಯಲಗವಾಡಿ ಗ್ರಾಮದ ಹಿರಿಯರಿಗೆ, ಕಮಿಟಿಯರಿಗೆ, ಮೇಡಮ್ ಅವರು ಕರೆಸಿರ್ತಕ್ಕಂಥ ಎಲ್ಲ ನಮ್ಮ ಕಮಿಟಿಯ ಸರ್ವ ಸದಸ್ಯರಿಗೆ ಪರ್ಸನಲಿ ನಾನು ನಿಮ್ಗೆ ಅಪ್ರಿಸಿಯೇಟ್ ಅನ್ನ ಧನ್ಯವಾದಗಳು, ಹೃದಯಪೂರ್ವಕ ಅಭಿನಂದನೆಗಳನ್ನು ಹೇಳ್ತೀನಿ. Thank you. ಹೌದ್ರಿ. ನಾಳೆ ನಮ್ಮ ಎಲ್ಲಿ ಹಾರುಗೇರಿ ಒಳಗ ಕ್ರಾಸ್ ಒಳಗ ಗೌಡ್ರಗದ್ಲ ಎನ್ನುವಂತ ಸುಂದರವಾದ ಸಾಮಾಜಿಕ ಕಂಪನಿ ನಾಟಕ ನಮ್ಮ ಮೇಡಮ್ ಅವರ ನೇತೃತ್ವದೊಳಗದ. ದಯವಿಟ್ಟು ತಾವೆಲ್ಲರೂ ಕೂಡ ಪ್ರತಿನಿತ್ಯ 2 ಶೋ ಅನ್ಸತ್ರಿ. ಓಕೆ ಓಕೆ, ನಮ್ಮ ಮೇನ್ ಕ್ಯಾರೆಕ್ಟರ್ ಒಳಗ ನಮ್ಮ ತಾಯಂದ್ರು ತಪ್ಪಾಗ್ಲಿಕ್ಕಿಲ್ಲ, ತಾಯಿ ಸ್ವರೂಪ ನಮ್ಮ ಮೇಡಮ್ ಅವರಲ್ಲಿ ಕಾಣಿಸ್ಕೊಳ್ತಾರ. ತಾವೆಲ್ಲರೂ ಕೂಡ ತಪ್ಪದೆ ನಾಳೆ ಹಾರುಗೇರಿ ಕ್ರಾಸ್ ಒಳಗಿರ್ತಕ್ಕಂಥ ನಾಟಕಗಳನ್ನ ನೋಡಿ ಲೋಕಲ್ ಪ್ರತಿಭೆಗಳನ್ನ ಬೆಳೆಸಿ, ರಂಗಭೂಮಿಯಿಂದ ಬಂದಿರತಕ್ಕಂಥ ಎಲ್ಲಾ ಕಲಾವಿದರನ್ನ ಬೆಳೆಸಿ ಗೌರವಿಸಿ ಅಂತ ಹೇಳ್ತಾ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹುಲಿಗುಳ. ನೀವು ಬೆಂಕಿ ಅಪ್ಪ. ನಾ ಡ್ರೈವರ್ ಇಲ್ಲೇ ಎಷ್ಟು ಮಂದಿ ಅದ್ರಲ್ಲ ಅಣ್ಣ. ಪ್ರೀತಿಯ ಪರಿವಾರ ಮತ್ತೆ ಹೋಗ್ಲಾರ್ದ ಏನ್ ಮಾಡುತ್ತೆ? ಲವ್ವಾತೋ ಮೊನ್ನೆ ಆಕಿ. ವಾವ್, ಇದ ಖುಷಿಯಾಗಿ ಒಬ್ಬೊಬ್ರು ಒಬ್ಬೊಬ್ರು 30 ತನ ಮಗ್ಗೆ ಬರ್ಲಿ.
ಹೇಳ್ತೀಯ? ನಿನ್ನ ಹೇಳಿಲ್ಲ ಅಂದ್ರೆ ಚಡ್ಡಿ ಕಾಲ್ ಮನಿ ಕಳ್ಸವನ. ಅಣ್ಣ, ತಲಿ ಕೆಡಿಸಬೇಡ್ರಿ ಹುಲಿಗಳ. ಭೂಮಿ ಮ್ಯಾಗ ಕೋಟ ಶೆಡ್ಡಿ ತಗೊಂಡೋಗಿ ಏನ್ ಕೋಲಾಟ ಆಡೋ ನನಗೂಡ ಏನು ಹುಲಿನಿ? ಶೆಡ್ಡಿ ಯಾರು ಎಟ್ಟ ಬರಿಗೆಟ್ರು ಅತ್ತಿನ್ನ ನನ್ನ ಮಕ್ಕಳನ್ನ ಶೆಡ್ಡಿ ಕರಿನ ಬೇಕಿನಿ. ಪಟ್ಟ ತಲೆ ಕೆಡಿಸ್ಬೇಡಿ ಹುಲಿಗಳ. ಭೂಮಿ ಮ್ಯಾಗ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ. ಕಲತಾವಂಗ ಒಂದು ದಾರಿ ದೋಸ್ತ, ಆದ್ರ ಈ ರಟ್ಟಿ ನಂಬಿ ಬದಕವಂಗ ಭೂಮಿ ಮ್ಯಾಗ ಸಾವಿರಾರು ದಾರಿ. ಎಲ್ಲರ ದುಡುತಿಂದ ಬದುಕ್ತಾನವ ಅಂತ ಹೇಳ್ತಾ, thank you, thank you so much.
ನಿಜವಾಗ್ಲೂ ನನಗೆ ಅವ್ರು ಹಾಡ್ತಾ ಇದ್ರೆ ಮೈಯೆಲ್ಲ ಜುಮ್ ಅಂತ ಆಯ್ತು. ಎಂತ ಅದ್ಭುತ ಕಲಾವಿದನ್ನ ಕರ್ಸಿದೀರಾ ನೀವು. ನಾನು ಇವ್ರನ್ನೆಲ್ಲ ನೋಡೇ ಇರ್ಲಿಲ್ಲ, ಜನಪದ ಗೀತೆಗಳನ್ನ ಕೇಳೇ ಇರ್ಲಿಲ್ಲ ಅಂತ ಹಾಡುಗಳನ್ನ. ಯಾಕೆಂದ್ರೆ ಯೂಟ್ಯೂಬ್ ಅಲ್ಲಿ ಮಾತ್ರ ನೋಡ್ತಾ ಇದ್ದೆ. ಭಗವಂತ ಲಕ್ಷ್ಮೀ ತಾಯಿ ಇನ್ನೂ ಶಕ್ತಿ ಕೊಡ್ಲಿ ಅವರಿಗೆ, ಇನ್ನೂ ಕೀರ್ತಿ ಕೊಡ್ಲಿ. ಉತ್ತರ ಕರ್ನಾಟಕದ ಮನೆ ಮಕ್ಕಳು ಬೆಳಗಲಿ, ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಬೆಳಗಬೇಕು ಉತ್ತರ ಕರ್ನಾಟಕದ ಮಕ್ಕಳು ಅಂತ ಹೇಳಿ ಜೋರಾಗಿ ಚಪ್ಪಾಳೆ ತಟ್ಟಬೇಕು ನೀವು. ಯಾಕೆಂದ್ರೆ ಚಿತ್ರರಂಗದಲ್ಲೂ ಅವಕಾಶ ವಂಚಿತರಾಗಿದ್ದಾರೆ, ಧಾರಾವಾಹಿಗಳಲ್ಲೂ ವಂಚಿತರಾಗಿದ್ದಾರೆ ಉತ್ತರ ಕರ್ನಾಟಕದ ಮಕ್ಕಳು. ನಾನು ದೊಡ್ಡ ಹೋರಾಟ ಮಾಡ್ತಾ ಇದ್ದೀನಿ. ಅದರಿಂದ ಉತ್ತರ ಕರ್ನಾಟಕದವರು ಯಾರೇ ಬನ್ನಿ, ಧಾರಾವಾಹಿ ಇರ್ಬೋದು, ಚಿತ್ರರಂಗ ಇರ್ಬೋದು, ಯಾವುದೇ ಮಾಧ್ಯಮದಲ್ಲಿ ನಾನು ನಿಮ್ ಜೊತೆ ಇದ್ದು ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ, ತುಂಬಾ ಚೆನ್ನಾಗಿ ಹಾಡಿದ ನನ್ನ ಮಗನ ಸ್ವರೂಪ ಬಹಳ ಚೆನ್ನಾಗಿ ಹಾಡಿದ್ರು. ಜೋರಾಗಿ ಒಂದು ಚಪ್ಪಾಳೆಯನ್ನ ತಟ್ಟಬೇಕು ನೀವು ಅವ್ರಿಗೋಸ್ಕರ. ನಿಮ್ಮನ್ನ ಮನೋರಂಜಿಸಿದ್ದಾರೆ. ನಾಳೆ ನೀವೆಲ್ಲರೂ ನಾಟಕಕ್ಕೆ, ಗೌಡ್ರ ಗದ್ದಲ ನಾಟಕಕ್ಕೆ ಬನ್ನಿ, ಆಶೀರ್ವಾದ ಮಾಡಿ ಅಂತ ಕಳಕಳಿಯಾಗಿ ಕೇಳ್ಕೊತಾ ಇದ್ದೀನಿ.
ಓಕೆ, ಧನ್ಯವಾದಗಳು. ಈಗ ನಮ್ಮ ನೃತ್ಯಗಾರ್ತಿ ಬನಶಂಕರಿ ಹುಬ್ಬಳ್ಳಿಯವರು ಒಂದು ನೃತ್ಯನ ತರ್ತಾ ಇದ್ದಾರೆ. ಇದಾದ ನಂತರ ನಮ್ಮ ಜ್ಯೋತಿ ಧಾರವಾಡ ಅವರು ವೇದಿಕೆ ಮೇಲೆ ಬೇಕು. Sound clear.